ಎಲ್ಲರಿಗೂ ನಮಸ್ಕಾರಗಳು. ಆಹಾರ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಪ್ರತಿಯೊಬ್ಬ ಮನುಷ್ಯ ಮತ್ತು ಪ್ರಾಣಿ ಪಕ್ಷಿಗಳು ಎಲ್ಲರಿಗೂ ಶಕ್ತಿ ಬೇಕು. ಆ ಶಕ್ತಿಯನ್ನು ಪಡೆಯಲು ನಾವು ಸೇವಿಸುವಂಥ ಪದಾರ್ಥವೇ ಆಹಾರ. ಪ್ರತಿಯೊಬ್ಬ ಮನುಷ್ಯ ಮತ್ತು ಪ್ರಾಣಿ ಪಕ್ಷಿಗಳಿಗೂ ಎಲ್ಲರಿಗೂ ಶಕ್ತಿ ಬೇಕು. ಆ ಶಕ್ತಿಯನ್ನು ಪಡೆಯಲು ನಾವು ಸೇವಿಸುವಂಥ ಪದಾರ್ಥವೇ ಆಹಾರ. ಪ್ರತಿ ವ್ಯಕ್ತಿಗೆ ಆರೋಗ್ಯಕರ ಆಹಾರವು ಬಹಳ ಮುಖ್ಯ. ಆದರೆ ಇಂದಿನ ದಿನಗಳಲ್ಲಿ ಯಾರೂ ಆರೋಗ್ಯಕರ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳುತ್ತಿಲ್ಲ. ಪ್ರತಿ ವ್ಯಕ್ತಿಗೂ ಆರೋಗ್ಯಕರ ಆಹಾರ ಬಹಳ ಮುಖ್ಯ. ಆದರೆ ಇಂದಿನ ದಿನಗಳಲ್ಲಿ ಯಾರೂ ಆರೋಗ್ಯಕರ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳುತ್ತಿಲ್ಲ. ವಿವರಣೆ. ಆಹಾರವು ನಮಗೆ ಪ್ರಾಣಿ ಮೂಲ ಮತ್ತು ಸಸ್ಯ ಮೂಲಗಳಿಂದ ನಮಗೆ ಆಹಾರ ಸಿಗುತ್ತದೆ. ಪ್ರಾಣಿ ಮೂಲಗಳಿಂದ ಸಿಗುವಂಥ ಆಹಾರಗಳೆಂದರೆ ಹಾಲು, ಬೆಣ್ಣೆ, ತತ್ತಿ, ಮಾಂಸ, ಇನ್ನು ಅನೇಕ ಆಹಾರಗಳು ಪ್ರಾಣಿ ಮೂಲಗಳಿಂದ ನಮಗೆ ಸಿಗುತ್ತದೆ. ಆಹಾರವು ನಮಗೆ ಪ್ರಾಣಿ ಮೂಲ ಮತ್ತು ಸಸ್ಯ ಮೂಲಗಳಿಂದ ನಮಗೆ ಆಹಾರ ಸಿಗುತ್ತದೆ. ಪ್ರಾಣಿ ಮೂಲಗಳಿಂದ ಸಿಗುವಂಥ ಆಹಾರಗಳೆಂದರೆ ಹಾಲು, ಬೆಣ್ಣೆ, ತತ್ತಿ, ಮಾಂಸ, ಇನ್ನು ಅನೇಕ ಆಹಾರಗಳು ಪ್ರಾಣಿ ಮೂಲಗಳಿಂದ ನಮಗೆ ಸಿಗುತ್ತದೆ. ಸಸ್ಯ ಮೂಲಗಳಿಂದ ಸಿಗುವ ಆಹಾರಗಳೆಂದರೆ ಹಣ್ಣು ಹಂಪಲ, ದವಸ ಧಾನ್ಯಗಳು, ಹಸಿರು ತರಕಾರಿಗಳು. ಸಸ್ಯ ಮೂಲಗಳಿಂದ ನಮಗೆ ಅನೇಕ ಆಹಾರಗಳು ಸಿಗುತ್ತವೆ. ಸಸ್ಯ ಮೂಲಗಳಿಂದ ಸಿಗುವ ಆಹಾರಗಳೆಂದರೆ ಹಣ್ಣು ಹಂಪಲ, ದವಸ ಧಾನ್ಯಗಳು, ಹಸಿರು ತರಕಾರಿಗಳು. ಸಸ್ಯ ಮೂಲಗಳಿಂದ ನಮಗೆ ಅನೇಕ ಆಹಾರಗಳು ಸಿಗುತ್ತವೆ. ನಾವೆಲ್ಲರೂ ಜೀವಿಸಲು ಮತ್ತು ಬೆಳವಣಿಗೆಗೆ ಆಹಾರ ಬೇಕು. ಹಾಗೆ ಉತ್ತಮ ಆಹಾರವು ಬಹಳ ಮುಖ್ಯ. ನಾವೆಲ್ಲರೂ ಜೀವಿಸಲು ಮತ್ತು ಬೆಳವಣಿಗೆಗೆ ಆಹಾರ ಬೇಕು. ಹಾಗೆ ಉತ್ತಮ ಆಹಾರವು ಬಹಳ ಮುಖ್ಯ. ಆಹಾರ ಧಾನ್ಯಗಳು ಅಕ್ಕಿ, ರಾಗಿ, ಜೋಳ, ದ್ವಿದಳ ಧಾನ್ಯಗಳು, ಬೇಳೆಕಾಳುಗಳು ದೈನಂದಿನ ಉಪಯೋಗಿಸುವ ಧಾನ್ಯಗಳು. ದ್ವಿದಳ ಧಾನ್ಯಗಳು, ಬೇಳೆಕಾಳುಗಳು ದೈನಂದಿನ ಉಪಯೋಗಿಸುವಂಥ ಧಾನ್ಯಗಳು. ಸಸ್ಯಗಳಿಂದ ದೊರೆಯುವ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಸಸ್ಯಗಳನ್ನು ನಾವು ಆಹಾರಕ್ಕಾಗಿ ಬಳಸುತ್ತಿದ್ದೇವೆ. ಸಸ್ಯಗಳಿಂದ ದೊರೆಯುವ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಸಸ್ಯಗಳನ್ನು ನಾವು ಆಹಾರಕ್ಕಾಗಿ ಬಳಸುತ್ತಿದ್ದೇವೆ. ಆಹಾರ ಸಾಮಾನ್ಯವಾಗಿ ಪಿಷ್ಟ, ಕೊಬ್ಬು, ಪ್ರೋಟೀನ್ಗಳನ್ನು ಒಳಗೊಂಡು ಜೀವಿಗಳ ಸಂತೋಷಕ್ಕಾಗಿ ತಿನ್ನುವ ಪದಾರ್ಥಗಳನ್ನು ಆಹಾರ ಎನ್ನುವರು. ಆಹಾರವು ಸಾಮಾನ್ಯವಾಗಿ ಪಿಷ್ಟ, ಕೊಬ್ಬು, ಪ್ರೋಟೀನ್ಗಳನ್ನು ಒಳಗೊಂಡ ಜೀವಿಗಳ ಸಂತೋಷಕ್ಕಾಗಿ ತಿನ್ನುವ ಪದಾರ್ಥಗಳು ಆಹಾರ ಎನ್ನುವರು. ಆಹಾರ ನಮ್ಮ ದೇಹವನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿರಿಸುತ್ತದೆ. ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆಹಾರ ನಮ್ಮ ದೇಹವನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿರಿಸುತ್ತದೆ. ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ.
ಉಪಸಂಹಾರ: ನಮ್ಮ ಜೀವನದಲ್ಲಿ ನಮಗೆ ಆಹಾರ ಬಹಳ ಮುಖ್ಯ. ಮನುಷ್ಯನ ಬೆಳವಣಿಗೆಗೆ ಬೆಳವಣಿಗೆ ಚೆನ್ನಾಗಿ ಆಗಬೇಕಂದ್ರೆ ಉತ್ತಮ ಆಹಾರ ಬಹಳ ಮುಖ್ಯ. ಪ್ರತಿಯೊಂದು ಜೀವಿಗೂ ಆಹಾರ ಬೇಕು. ಪ್ರತಿಯೊಂದು ಜೀವಿಗೂ ಶಕ್ತಿ ಬರಲು ಬೆಳವಣಿಗೆಗೂ ಆಹಾರ ಬೇಕು. ನಮ್ಮ ಜೀವನದಲ್ಲಿ ನಮಗೆ ಆಹಾರ ಬಹಳ ಮುಖ್ಯ. ಮನುಷ್ಯನ ಬೆಳವಣಿಗೆ ಚೆನ್ನಾಗಿ ಆಗಬೇಕಂದ್ರೆ ಉತ್ತಮ ಆಹಾರ ಬಹಳ ಮುಖ್ಯ. ಪ್ರತಿಯೊಂದು ಜೀವಿಗೆ ಆಹಾರ ಬೇಕು. ಪ್ರತಿಯೊಂದು ಜೀವಿಗೂ ಶಕ್ತಿ ಬರಲು ಬೆಳವಣಿಗೆಗೂ ಆಹಾರ ಬೇಕು. ಜೀವಿಗಳು ಬದುಕಲು ಮತ್ತು ಬೆಳವಣಿಗೆಗೆ ಹೊಂದಲು ಆಹಾರ ಅತ್ಯವಶ್ಯಕ. ಸದೃಢ ಆರೋಗ್ಯಕ್ಕೆ ಪೌಷ್ಟಿಕ ಆಹಾರ ಅದ ಅತ್ಯವಶ್ಯಕ. ಸದೃಢ ಆರೋಗ್ಯಕ್ಕೆ ಪೌಷ್ಟಿಕ ಆಹಾರ ಅತ್ಯವಶ್ಯಕ. ನಿಮಗೂ ಕೂಡ ಈ ಆಹಾರ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.